ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, gruhalakshmi ಯೋಜನೆಯ 22, 23, 24ನೇ ಕಂತಿನ ಹಣ ನಾಳೆಯಿಂದ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಇವತ್ತು 21ನೇ ಕಂತಿನ ಹಣ ಬರ್ದೇ ಇದ್ದವರ ಖಾತೆಗೆ ಆಲ್ರೆಡಿ ಹಣ ಜಮಾ ಕೂಡ ಆಗಿದೆ. ಸೊ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಿಗಾದ್ರೂ gruhalakshmi ಯೋಜನೆ 21ನೇ ಕಂತಿನ ಹಣ ಬರ್ದೇ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ನಿಮ್ಗೇನಾದ್ರೂ ಹಣ ಜಮಾ ಆಗಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇವತ್ತು ನಾಳೆಯಿಂದ ಯಾರಿಗೆಲ್ಲ ಹಣ ಜಮಾ ಆಗ್ತಾ ಹೋಗುತ್ತೆ, ಏನಿದು ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೇನೆ ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೇಂದ್ರ ಸರ್ಕಾರದಿಂದ 2000 ಹಣ ಕೂಡ ರಿಲೀಸ್ ಆಗಿದೆ. ಸೊ ಯಾರ್ಯಾರಿಗೆ 2000 ಹಣ ಬಂದಿದೆ, ಯಾರಿಗೆಲ್ಲ ಇನ್ನೂ ಕೂಡ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ತಪ್ಪದೆ ವಿಡಿಯೋನ ನೋಡಿ. ಹಾಗೇನೆ ನನ್ನ ಹೊಸ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಸ್ನೇಹಿತರೆ, ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಫ್ಯಾಷನ್ ಕಲೆಕ್ಷನ್ ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನನ್ನ ಸ್ಯಾರಿಗಳ ಬಿಸ್ನೆಸ್ ಅನ್ನ ಗ್ರೋ ಮಾಡ್ತಾ ಇದ್ದೆ. ಈಗ ಇನ್ನೊಂದು ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಸ್ಟಾರ್ಟ್ ಮಾಡಿದೀನಿ, ಫ್ಯಾಷನ್ ವಸ್ತ್ರ ಕಲೆಕ್ಷನ್ ಅಂತ ಹೇಳ್ಬಿಟ್ಟು. ಈ ಪೇಜ್ ಅನ್ನ ನಾನು ಫ್ಯಾಷನ್ ಪೇಜ್ ಜೊತೆಗೆ ಕೊಲಾಬ್ ಮಾಡಿರ್ತೀನಿ. ಸೊ ಯಾರಿಗಾದ್ರೂ ನಿಮ್ಗೆ ಸೀರೆಗಳು ಬೇಕಾದ್ರೆ, ಸೀರೆ ಕಲೆಕ್ಷನ್ಗಳು ಬೇಕಾದ್ರೆ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗತ್ತೆ. ಕೆಳಗಡೆ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇಷ್ಟವಾದ ಸ್ಯಾರಿಯನ್ನ ಸೊ ಪರ್ಚೇಸ್ ಮಾಡ್ಬೋದು. ಬ್ಯಾಂಗ್ಳೂರಲ್ಲೇ ನೀವೇನಾದ್ರೂ ಬೆಂಗಳೂರಲ್ಲೇ ವಾಸ ಮಾಡ್ತಾ ಇದ್ರೆ ನಿಮ್ಗೆ ಒನ್ ಡೇ ಡೆಲಿವರಿ ಬೇಕು ಅಂದ್ರೆ ಪೋಟ್ರೆ ಮುಖಾಂತರ ನಾನು ಡೆಲಿವರಿ ಕೂಡ ಮಾಡ್ಕೊಡ್ತೀನಿ. ಸೊ ಅಥವಾ ನಾನು ಬೇರೆ ಊರಲ್ಲಿ ಇದ್ದೀನಿ ಅಂದ್ರೆ ಪೋಸ್ಟ್ ಮುಖಾಂತರ ಅಥವಾ ಸ್ಪೀಡ್ ಪೋಸ್ಟ್ ಮುಖಾಂತರ ನಿಮ್ಗೆ 2 ಡೇಸ್ ಅಲ್ಲಿ ಡೆಲಿವರಿ ಸಿಗೋ ಹಾಗೆ ಕೂಡ ಮಾಡ್ಕೊಡ್ತೀನಿ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಗಳಿದೆ, ಸ್ಯಾರಿಗಳ ಕಲೆಕ್ಷನು. ನಿಮ್ಗೆ ಇಷ್ಟವಾಗುವಂತಹ ಸ್ಯಾರಿಗಳನ್ನ ದಯವಿಟ್ಟು ನೋಡಿ ಬುಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪೇಜನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಗೆ ಕೆಳಗಡೆಯಲ್ಲಿ ನಾನು ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಕೂಡ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಸೀರೆಗಳನ್ನ ಪರ್ಚೇಸ್ ಮಾಡಿ. ಇನ್ನೇನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ತುಂಬಾ ಜನ ನೀವು ರೇಷ್ಮೆ ಸೀರೆನೇ ಕೊಡಬೇಕು ಅಂತ ಏನಿಲ್ಲ, ರೇಷ್ಮೆ ಸೀರೆನೇ ಪರ್ಚೇಸ್ ಮಾಡೋಕ್ಕೆ ಆಗದೆ ಇರೋರು ಸೊ ಪ್ಯೂರಲ್ಲಿ ನಿಮ್ಗೆ ಗೊತ್ತಿದೆ 15,000 20,000 ಕೊಟ್ಟು ನಂಗೆ ಪರ್ಚೇಸ್ ಮಾಡೋಕ್ಕಾಗಲ್ಲ ಅನ್ನೋರು 1,000 2,000 ಕೂಡ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಒಳ್ಳೆ ರೇಷ್ಮೆ ಸೀರೆ ತರದಲ್ಲೇ ಬಂದಿರುವಂಥ ಡಿಫ್ರೆಂಟ್ ಆಗಿರುವಂಥ ನಿಮಗೆ ಸ್ಯಾರಿಗಳು ಸಿಗ್ತಾ ಹೋಗುತ್ತೆ. ದಯವಿಟ್ಟು ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಹಾಗೆ ಇದೊಂದು ಟ್ರಸ್ಟೆಡ್ ಪೇಜ್ ಅಂತಾನೆ ಹೇಳ್ಬೋದು. ನಿಮ್ಮ ಮನೆ ಬಾಗಿಲಿಗೆ ನೀವು ತೆಗೆದುಕೊಂಡಿರುವಂತಹ ಸೀರೆಗಳು ತಲುಪತ್ತೆ. ಸೊ ಯಾವುದೇ ರೀತಿ ಡೌಟ್ಸ್ ಬೇಡ, ಕಂಪ್ಲೀಟ್ ಆಗಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ಕ್ವಾಂಟಿಟಿ ಕೂಡ ಚೆನ್ನಾಗಿರುತ್ತೆ. ದಯವಿಟ್ಟು ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ. ಸೊ ಈ ಕೆಳಗಡೆ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ಬೆಳ್ಳಿ ಜ್ಯುವೆಲರಿಗಳ ಕಲೆಕ್ಷನ್ಗಳನ್ನ ತೋರಿಸಿ, ನಮ್ಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ನಾವು ವಿಡಿಯೋಗಳನ್ನ ನೋಡ್ಬೇಕು, ಬೆಳ್ಳಿ ಜ್ಯುವೆಲರಿಗಳನ್ನ ತಗೋಬೇಕು ಅಂತ. ಬೆಳ್ಳಿ ಅಂದ್ರೆ ಬೆಳ್ಳಿಯ ಜ್ಯುವೆಲರಿಯಲ್ಲಿ ನಿಮ್ಗೆ ಗೋಲ್ಡ್ ಪಾಲಿಶ್ ಆಗಿರುವಂತಹ ಜ್ಯುವೆಲರಿಗಳು.
ಸೊ ಅದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಸೊ ಈಗ ನಾನು gruhalakshmi ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಡ್ತೀನಿ ಸ್ನೇಹಿತರೆ. gruhalakshmi ಯೋಜನೆ 21 ಕಂತಿನ ತನಕ ಹಣ ಜಮಾ ಆಗಿದೆ. 21ನೇ ಕಂತಿನ ತನಕ ಅಂದ್ರೆ ಟೋಟಲ್ ಆಗಿ ನಿಮ್ಗೆ 42,000 ಹಣ ಕೇಂದ್ರ ಸರ್ಕಾರದಿಂದ ಬಂದಿದೆ. ಆಲ್ರೆಡಿ ನಿಮ್ಮ ಖಾತೆಗೆ ಜಮಾ ಆಗಿದೆ. ಸೊ ಇದನ್ನ ಎಲ್ಲ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಹಣ ಬಂದಿರುವಂತದ್ದು ಕೆಲವರು ಬಂದಿಲ್ಲ ಅಂತಿದ್ದೀರಾ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಕ್ ಹೋಗ್ಬೇಡಿ, ಹಣ ಡೆಫಿನೆಟ್ಲಿ ಬರುತ್ತೆ. ಇವತ್ತು ಸಾಕಷ್ಟು ಜನರ ಖಾತೆಗೆ gruhalakshmi ಯೋಜನೆ 21ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಇನ್ನು 22, 23, 24ನೇ ಕಂತಿನ ಹಣ ಅಂದ್ರೆ ಇದೇ ನಾಳೆಯಿಂದ gruhalakshmi ಯೋಜನೆ 23 ಹಾಗೆ 24, 25ನೇ ಕಂತಿನ ಹಣ ಜಮಾ ಆಗ್ತಾ ಹೋಗುತ್ತೆ. ಸೊ ಇದು ಯಾರ್ಯಾರಿಗೆ ಬರತ್ತೆ ಅಂತ ನೀವು ಕೇಳುತ್ತಾರೆ, ಎಲ್ಲರಿಗೂ ಬರತ್ತೆ. ಹೇಗೆ ಹೇಗೆ 21ನೇ ಕಂತಿನ ಹಣ ಬಂತು ಅದೇ ರೀತಿ ಎಲ್ಲ ಜಿಲ್ಲೆಗಳಿಗೂ ಹಣ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇನ್ನೊಂದು ವಿಚಾರವನ್ನ ನಾನು ನಿಮ್ ಕ್ಲಾರಿಟಿಯನ್ನ ಕೊಡ್ತೀನಿ. ಪಾಪ ಯಾರೋ ಒಬ್ರು ನಿನ್ನೆ ಕಾಲ್ ಮಾಡಿ ಕೂಡ ಕೇಳ್ತಾ ಇದ್ರಿ, ಮೇಡಮ್ ನಮಗೆ gruhalakshmi ಯೋಜನೆ ಹಣ 20ನೇ ತಿಂಗಳ ತನಕ ಕರೆಕ್ಟಾಗಿ ಬಂತು, 21ನೇ ಹಣ ಬರ್ತಾ ಇಲ್ಲ ಅಂತ. ಸೊ ಯೋಚನೆ ಮಾಡಕ್ ಹೋಗ್ಬೇಡಿ, ಟೈಮ್ ಇದೆ, ಹಣ ಜಮಾ ಆಗತ್ತೆ, ಇವತ್ತು ಬಂದಿರತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಮೆಸೇಜ್ ಬಂದಿಲ್ಲ ಅಂದ್ರೆ ನಿಮ್ ಫೋನ್ ಪೇನೋ ಗೂಗಲ್ ಪೇ ಯೂಸ್ ಮಾಡ್ತಾ ಇದ್ರೆ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು, ಹಣ ಡೆಫಿನೆಟ್ಲಿ ಆಗಿ ಬಂದಿದೆ. ಸೊ ಇದೊಂದು ಕ್ಲಾರಿಟಿ ಇರಲಿ. ಇನ್ನು ನಿಮ್ಗೆ ಕೇಂದ್ರ ಸರ್ಕಾರದಿಂದ 2,000 ರೂಪಾಯಿ ಬಂದಿರತ್ತೆ, ಚೆಕ್ ಮಾಡಿದ್ರ ಅಂತ ಕೇಳಿದ್ರೆ ಹೌದು, ಕೇಂದ್ರ ಸರ್ಕಾರದಿಂದ ಕೂಡ ಉಚಿತ 2,000 ಹಣವನ್ನ ಜಮಾ ಮಾಡಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಈ ಹಣವನ್ನ ಜಮಾ ಮಾಡಿರುವುದು ನಿಮ್ಗೆಲ್ಲ ಗೊತ್ತಿದೆ. ಕೇಂದ್ರ ಸರ್ಕಾರದಿಂದ ಮುಖ್ಯಮಂತ್ರಿ ನೀವು ನೋಡ್ತಾ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಬಂದಿರೋದು, ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೊಟ್ಟಿರೋದಲ್ಲ, ಕೇಂದ್ರದಿಂದ ಬಂದಿರುವಂತದ್ದು ಮೋದಿಜಿ ಅವರು ಕೊಟ್ಟಿರುವಂತಹ ಹಣ. ಏನಿದು ಅಂತ ನೀವು ನೋಡ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಪ್ರಧಾನಮಂತ್ರಿ ಜೀವನ್ ಯೋಜನೆ ಕಿಸಾನ್ ಯೋಜನೆ ಅಂತ ಏನ್ ಬಂತು, ಈ ಯೋಜನೆ ಅಡಿಯಲ್ಲಿ ಹಣ ಬಂದಿರುವಂತದ್ದು. ಸೊ ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಅರ್ಜಿಯನ್ನ ಹಾಕಿದ್ರಿ, ಹಣವನ್ನ ಕೂಡ ಪ್ರತಿ ತಿಂಗಳು ಪಡ್ಕೊಂತಾ ಇದ್ದೀರಾ. ಸೊ ಈ ಸರಿ ಹಾಕೋದು ಡಿಲೇ ಆಗಿತ್ತು, ಹಾಗೆ ಈ ಸರಿ 2,000 ರೂಪಾಯಿ ಹಣ ಜಮಾ ಆಗಿದೆ. ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಹಣ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಪೆನ್ಷನ್ ಹಣ ಯಾರ್ಯಾರಿಗೆ ಬಂದಿರಲಿಲ್ಲ ಅದು ಕೂಡ ಜಮಾ ಆಗಿದೆ ಅಂತ ಹೇಳ್ತೀನಿ. ಸೊ ಇದಿಷ್ಟು ಬಿಗ್ ಅಪ್ಡೇಟ್ ಸ್ನೇಹಿತರೆ. ಸೊ ದಯವಿಟ್ಟು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಬೇಕಾದವರು ದಯವಿಟ್ಟು ಪರ್ಚೇಸ್ ಮಾಡಿ. ಹಾಗೇನೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು, ಸೊ ಈಗ ನೀವು ನೋಡ್ತಾ ಇರ್ಬೋದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಕೂಡ ಸಿಗತ್ತೆ. ಸೊ ದಯವಿಟ್ಟು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.